ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಜನ್ನ ಬರೆದಂತಹ Yashodhara charithe ಈ ಕಥೆಯ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈ ಕಥೆಯನ್ನು ನಾವು ಕೇಳ್ತಾ ಹೋಗೋಣ. ನೀವೆಲ್ಲ ಕೇಳಿದ ಹಾಗೆ ಮಾರಿದತ್ತ ರಾಜ ಮಾರಿದತ್ತ ರಾಜನು ಸಕಲ ಸುಖಕ್ಕೆ ಜನ್ಮಭೂಮಿ ಎನಿಸಿಕೊಂಡಂತಹ ಒಂದು ರಾಜಪುರವನ್ನು ರಾಜಧಾನಿಯಾಗಿ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಅಯೋಧ್ಯ ದೇಶವನ್ನು ಆಳ್ತಾ ಇರ್ತಾನೆ. ಆ ಊರಿನಲ್ಲೇ ಪಾಪಕಳಾ ಪಂಡಿತೆ ಚಂಡಮಾರಿ ದೇವತೆಗೆ ಪ್ರತಿ ಚೈತ್ರ ಅಶ್ವಯುಜಗಳಲ್ಲಿ ಯಾವಾಗಲೂ ಜಾತ್ರೆ ನಡೀತಾ ಇರ್ತದೆ. ಆ ಜಾತ್ರೆಯ ದಿನ ಪಶುಬಲಿ, ನರಬಲಿ ಎಲ್ಲವೂ ಇರ್ತದೆ. ಒಮ್ಮೆ ಚೈತ್ರ ಜಾತ್ರೆಯೊಂದರಲ್ಲಿ ದೊರೆಯ ಅಪ್ಪಣೆಯಂತೆ ಮನುಷ್ಯ ಯುಗಳಕ್ಕಾಗಿ, ಅಂದರೆ ಇಬ್ಬರು ಮನುಷ್ಯರನ್ನು ಒಟ್ಟಿಗೆ ಬಲಿ ಕೊಡಲಿಕ್ಕಾಗಿ ಅರಸುತ್ತಾ, ಅಂದರೆ ಹುಡುಕಿಕೊಂಡು ಚಂಡಕರ್ಮ ತಳವಾರನು ಕಿರುವರೆಯದ ಶುಭ ಲಕ್ಷಣದ ಅಣ್ಣ ತಂಗಿಯಂದಿರಿಬ್ಬರನ್ನು ಹಿಡಿದುಕೊಂಡು ಹೋಗುತ್ತಾನೆ. ಅಂದರೆ ಚಂಡಕರ್ಮ ಅನ್ನುವವನು ಆತ ಒಬ್ಬ ತಳ ತಳವಾರ, ಕಾವಲ್ಗಾರ. ಅವನು ಆ ಚಂಡಮಾರಿ ದೇವತೆಗೆ ಇಬ್ಬರನ್ನ ಬಲಿ ಕೊಡಲಿಕ್ಕಾಗಿ ರಾಜನ ಆಜ್ಞೆಯಂತೆ ಇಬ್ಬರು ಸಣ್ಣ ಪ್ರಾಯದ ಒಳ್ಳೆಯ ಶುಭ ಲಕ್ಷಣದಲ್ಲಿ ಇರುವಂತಹ ಅಣ್ಣ ಮತ್ತು ತಂಗಿ ಇಬ್ಬರನ್ನು ಹಿಡ್ಕೊಂಡು ಹೋಗ್ತಾ ಇರ್ತಾನೆ. ಆ ಮಕ್ಕಳು ತಮ್ಮ ಆ ಮಕ್ಕಳು ಯಾಕೆ ಅಲ್ಲಿ ಬಂದಿದ್ರು ಅಂದರೆ, ಅವರಿಬ್ಬರು ಅವರ ಗುರುಗಳಾದಂತಹ ಸುದತ್ತಾಚಾರ್ಯ ಎನ್ನುವವರ ಅಪ್ಪಣೆಯಂತೆ ಚರಿಗೆಗೆ ಹೊರಟವರು, ಅಂದರೆ ಭಿಕ್ಷೆಗೆ ಹೊರಟವರು. ಅನ್ವರ್ಥನಾಮರಾದ ಅಭಯರುಚಿ ಮತ್ತು ಅಭಯಮತಿ, ಆ ಎರಡು ಮಕ್ಕಳ ಹೆಸರು ಅಭಯರುಚಿ ಮತ್ತು ಅಭಯಮತಿ. ಆ ಮಕ್ಕಳನ್ನು ಆ ಮಕ್ಕಳನ್ನು ಆ ರಾಜ ನೋಡ್ತಾ ಇರ್ತಾನೆ. ನೋಡುವಾಗ ಯಾವುದೇ ಸಾವಿಗೆ ಅಂಜದೆ ಒಬ್ಬರನ್ನೊಬ್ಬರು ಸಂತೈಸ್ತಾ ಅವರಿಬ್ಬರು ಹೇಗೆ ಬರ್ತಾ ಇದ್ದಾರೆ ಅಂದರೆ, ಹಸಿದ ಕೃತಾಂತನ ಬಾಣಸುವಿನಂತಿದ್ದ ಮಾರಿಯ ಮನೆಯನ್ನು ನಿಶ್ಚಿಂತೆಯಿಂದ ಪ್ರವೇಶಿಸ್ತಾರೆ. ಭೈರವ ರೂಪನಾದ ಮಾರಿದತ್ತನು ಆ ಲಲಿತಾಕಾರರಾದ ಧೀರ ಕುಮಾರರ ರೂಪಿಗೆ ಠಕ್ಕುಕೊಂಡು ನಿಲ್ಲುತ್ತಾನೆ. ಅಂದರೆ ಅಷ್ಟು ಸೌಂದರ್ಯವನ್ನು ಹೊಂದಿದಂತಹ ಆ ಮಕ್ಕಳನ್ನು ನೋಡಿ, ಅದು ಕೂಡ ಅಷ್ಟು ಧೈರ್ಯವಂತರಾದಂತಹ ಅಭಯರುಚಿ ಅಭಯಮತಿ ಅವರಿಬ್ಬರನ್ನು ನೋಡಿ ಆ ರಾಜ ಹಾಗೆ ನಿಂತ್ಕೊಳ್ತಾನೆ. ಪುನಃ ಹೇಳ್ತಾರಲ್ಲಿ, ನೀವು ನಿಮ್ಮ ತಲೆಯನ್ನು ಕಡಿದುಕೊಳ್ಳುವ ಕಡಿಯುವ ಮೊದಲು ನೀವೊಮ್ಮೆ ಆ ದೊರೆಯನ್ನು, ನಮ್ಮ ದೊರೆಯನ್ನು ಹರಸಿ ಅಂತ ಆ ಜನರು ಮಕ್ಕಳಿಗೆ ಹೇಳ್ತಾರೆ. ಆಗ ಆ ಮಕ್ಕಳು ಈ ರೀತಿ ಹೇಳ್ತಾರೆ. ಮಂದರ ಧೀರನಾದ ಅಭಯರುಚಿ ಹೀಗೆ ಹೇಳ್ತಾನೆ, ನಿರ್ಮಲ ಧರ್ಮದಿಂದ ಧರೆಯನ್ನು ಪಾಲಿಸು, ಅಂದರೆ ಒಳ್ಳೆಯ ಪರಿಶುದ್ಧವಾದಂಥ ಧರ್ಮದಿಂದ ನೀನು ಈ ಭೂಮಿಯನ್ನು ಆಳು ಎಂದು ಹರಸ್ತಾನೆ. ಆಗ ಈ ಪುಣ್ಯವಚನವನ್ನು ಕೇಳಿದೊಡನೆಯೋ ಕೇಳಿದೊಡನೆಯೇ ಮಾರಿದತ್ತನ ಎತ್ತಿದ ಕೈ ಹೊಡೆಯದೆ ಕೆಳಕ್ಕಿಳಿಯುತ್ತದೆ.
ಅಂದರೆ ಅವರಿಬ್ಬರನ್ನು ಬಲಿ ಕೊಡಬೇಕು ಅಂತ ತಂದಿದ್ದಾರೆ. ಬಲಿಯ ಬಲಿ ಕೊಡುವ ಮೊದಲು ನೀವು ನಮ್ಮ ರಾಜನನ್ನು ಹರಸಬೇಕು ಅಂತ ಜನ ಕೇಳಿಕೊಂಡಾಗ ಆ ಮಕ್ಕಳು ಹೇಳ್ತಾರೆ, ನಿರ್ಮಲ ಧರ್ಮದಿಂದ ನೀನು ಈ ಧರೆಯನ್ನು, ಈ ಭೂಮಿಯನ್ನು ಪಾಲಿಸು ಅಂತ ಕೇಳಿದಂತಹ ಮಾತನ್ನು ಕೇಳಿ ಅವರನ್ನು, ಅವರ ತಲೆಯನ್ನು ಕಡಿಬೇಕು ಅಂತ ಖಡ್ಗವನ್ನು ಎತ್ತಿದಂತಹ ಕೈ, ಆ ಮಾರಿದತ್ತನ ಕೈ ಒಮ್ಮೆಲೆ ಕೆಳಗಿಳಿತದೆ. ಕಿತ್ತ ಕರವಾಳಿನ ತನಗೂ ಮೃತ್ಯುವಿನಂತಿದ್ದ ಮಾರಿಗೂ ಬೆದರದೆ ಅರ್ತಿಯನ್ನೇ ನುಡಿದ ಆ ಧೀರರ ವೃತ್ತಾಂತವನ್ನು ಕೇಳುತ್ತಾನೆ. ಈ ರೀತಿಯಾಗಿ ಧೈರ್ಯವಾಗಿ ನುಡಿದಂತಹ ಈ ಮಾತುಗಳನ್ನು ಕೇಳಿದಂತಹ ಆ ಮಕ್ಕಳ ವೃತ್ತಾಂತ ಹಿಂದಿನ ಹಿನ್ನೆಲೆಯನ್ನು ಆ ರಾಜ ಕೇಳ್ತಾನೆ. ಆಗ ತಮ್ಮ ನಿರ್ಮಲ ಚರಿತ್ರೆ ಧರ್ಮಪರರಿಗಲ್ಲದೆ ರುಚಿಸದೆಂದು ಆ ಮಾತು ಬಿಟ್ಟು ತನ್ನ ಮುಂದಿನ ಕೆಲಸವನ್ನು ಮಾಡಬೇಕೆಂದು ಅಭಯರುಚಿ ಹೇಳಲು ದೊರೆ ಮತ್ತೊಮ್ಮೆ ಕೈ ಮುಗಿದು ಬೇಡ್ತಾನೆ ಅವನನ್ನು. ನಿಮ್ಮ ಹಿನ್ನೆಲೆಯನ್ನು ಹೇಳಿ, ನೀವು ಎಲ್ಲಿಂದ ಬಂದವರು ಅಂತ ಹೇಳಿ ಅಂತ ರಾಜ ಕೇಳಿದಾಗ ಇವನು ಹೇಳ್ತಾನೆ, ಅದು ಧರ್ಮಪರರಿಗೆ ಮಾತ್ರ ನಮ್ಮ ಕತೆ ಇಷ್ಟ ಆಗ್ತದೆ, ಧರ್ಮಪರರಿಗೆ ಧರ್ಮಪರರು ಅಲ್ಲದಿದ್ದವರಿಗೆ, ಅಧರ್ಮಿಗಳಿಗೆ ನಮ್ಮ ಕಥೆ ಹಿಡಿಸುವುದಿಲ್ಲ, ನೀವು ನಮ್ಮನ್ನು ಬಲಿ ಕೊಡಿರಿ, ನಿಮ್ಮ ಮುಂದಿನ ಕೆಲಸವನ್ನು ಮಾಡಿ ಅಂತ ಆ ಅಭಯರುಚಿ ಹೇಳಿದಾಗ ದೊರೆ ಮತ್ತೊಮ್ಮೆ ಕೈ ಮುಗಿದು ಬೇಡ್ತಾನೆ. ದಯೆಯಲ್ಲಿ ನೆಲೆಗೊಳಿಸಿದ ಆ ದೊರೆಯ ಮನಸ್ಸನ್ನು ಕಂಡು ಅವನಿಗೆ ಕಾಲಲಬ್ಧಿ ಸಂದಿತು ಎಂದು ತಿಳಿದು ಅಭಯರುಚಿ ತಮ್ಮ ಕಥೆಯನ್ನು ಹೇಳ್ತಾನೆ. ಯಶೌಘ ಅನ್ನುವಂಥ ಆವಂತಿ ದೇಶದ ಉಜ್ಜಯಿನಿಪುರದ ರಾಜ, ಅವನ ಮಡದಿ ಚಂದ್ರಮತಿ, ಅವರ ಮಗ ಯಶೋಧರ, ಅವನ ಮನಃಪ್ರಿಯೆ ಅಮೃತಮತಿ, ಅಂದರೆ ಹೆಂಡತಿ ಅಮೃತಪತ್ ಅಮೃತಮತಿ. ಯಶೌಘ ಹೀಗೆ ಒಮ್ಮೆ ಕನ್ನಡಿಯಲ್ಲಿ ನೋಡ್ತಿರ್ಬೇಕಾದ್ರೆ, ತನ್ನ ರೂಪವನ್ನು ನೋಡ್ತಿರ್ಬೇಕಾದ್ರೆ ಆತನ ತಲೆಯಲ್ಲಿ ಬಿಳಿ ಕೂದಲನ್ನು ಕಂಡು ಅವನು ನಿರ್ವೇಗಗೊಂಡು ಮಗನಿಗೆ ಪಟ್ಟವನ್ನು ಕಟ್ಟಿ ತಾನು ತಪಸ್ಸಿಗೆ ಹೋಗ್ತಾನೆ. ಯಶೋಧರ ಅಮೃತಮತಿಯರು ಖಚರ ದಂಪತಿಗಳಂತೆ ಕಂಗೊಳಿಸಿ ವಿಹರಿಸ್ತಾ ಇರ್ತಾರೆ. ಒಮ್ಮೆ ಆ ಹೃದಯ ಪ್ರಿಯರು ಸಜ್ಜೆ ಮನೆಯ ಮಂಚದ ಮೇಲೆ ಮಲಗಿರುವಾಗ ನಲ್ನಿಶೆಯ ನಿಶಬ್ದತೆಯಲ್ಲಿ ಅಮೃತಮತಿಗೆ ಇನಿದನಿಯೊಂದು ಕೇಳಿಬರುತ್ತದೆ. ಪಕ್ಕದ ಗಜಶಾಲೆಯ ಮಾವಟಿಗನೊಬ್ಬ ತನ್ನ ವಿನೋದಕ್ಕಾಗಿ ಬಿನದಕ್ಕಾಗಿ ಅವನು ಹಾಡ್ತಾ ಇದ್ದ. ಆ ಹಾಡಿನಿಂದ ಆ ಹಾಡನ್ನು ಕೇಳಿದಂತಹ ಅಮೃತಮತಿ ತನ್ನ ಗಂಡನ ಜೊತೆಯಲ್ಲಿ ಮಲಗಿಕೊಂಡಿದ್ರೂ ಕೂಡ ಅವಳ ನಿದ್ದೆ ಅವಳಿ ಅವಳಿಗೆ ಒಮ್ಮೆಲೆ ಎಚ್ಚರವಾಗ್ತದೆ. ಎಚ್ಚರವಾಗಿ ಅವಳು ಆಲಿಸ್ತಾಳೆ, ಕೇಳ್ತಾಳೆ. ಆ ರಾಗಕ್ಕೆ ತನ್ನ ಮೈಯನ್ನು ಸೋತು ಬಿಡ್ತಾಳೆ, ತನ್ನ ಮನಸ್ಸನ್ನು ಒಳ ಸೋತು ಆ ರಾಗದ ಸವಿಗೆ ಒಳಸೋತು ಗೀತೆ ಮುಟ್ಟಿದ ಮನವನ್ನೇ ತೊಟ್ಟನೆ ಪಸಾಯದಾನ ಕೊಟ್ಟು ಬಿಡುತ್ತಾಳೆ. ಅಂದರೆ ಆ ಹಾಡನ್ನು ಕೇಳಿದಂತಹ ಅಮೃತಮತಿಯು ತನ್ನ ಮನಸ್ಸನ್ನೇ ಕೊಟ್ಟು ಬಿಡುತ್ತಾಳೆ.
ಅತಿ ನೂತನ ಗೀತದ ರಾಗಗಳು ಒಂದರ ಮೇಲೊಂದು ಕಿವಿಗೆ ಸೊದೆಯೆರೆಯುತ್ತಿರಲು ರಾಣಿಯ ರಾಗ ಕೆರಳಿ ಅವನನ್ನು ನೋಡುವ ಕೂಡುವ ಚಿಂತೆ ಕಡಲುವರಿಯುತ್ತದೆ. ಬೆಳಗಾಗುವುದೇ ತಡ. ತನ್ನ ಮನದ ಕೆಳದಿಗೆ, ಅಂದರೆ ತನ್ನ ಆತ್ಮೀಯ ಸ್ನೇಹಿತೆಯನ್ನು ಕರೆದು ತನ್ನ ಮನಸ್ಸನ್ನು ಬಿಚ್ಚಿ ಅವಳನ್ನು ಹೇಳ್ತಾಳೆ. ಅವಳನ್ನು ಗೀತದ ಕಣಿಯನಲ್ಲಿಗೆ ಕಳಿಸುತ್ತಾಳೆ, ಆ ಹಾಡುಗಾರನಲ್ಲಿಗೆ ಕಳಿಸ್ತಾಳೆ. ಆ ಕೆಳದಿ ಹೋಗ್ತಾಳೆ. ಅವಳು ಹೋಗಿ ಒಬ್ಬ ಅಷ್ಟವಂಕನನ್ನು ನೋಡಿ ಅವಳು ಹೇಸಿ ವಿಧಿಯನ್ನು ಬೈ ಬೈಯುತ್ತಾಳೆ, ಮಾತಾಡದೆಯೇ ಮರಳುತ್ತಾಳೆ. ಕೆಳದಿಯ ದಾರಿಯನ್ನೇ ಕಣ್ಣಾಗಿ ನಿಂತಿದ್ದಂತಹ ರಾಣಿಯ ಬಳಿಗೆ ಬಂದಂತಹ ಕೆಳದಿ ಹೇಳ್ತಾಳೆ, ಇಂಥ ಕಾಮದೇವನನ್ನು ಎಲ್ಲಿ ಹುಡುಕಿ ಒಲಿದೆ ಎಂದು ವ್ಯಂಗ್ಯವಾಗಿ ನುಡಿಯುತ್ತಾಳೆ. ಕಾಮದ ಕೆರಳಿನಿಂದ ಮರಳು ಮತಿಯಾದ ರಾಣಿ ಆ ವ್ಯಂಗ್ಯವನ್ನು ತಿಳಿಯಲಾರದೆ ಹೋಗ್ತಾಳೆ. ಅವಳು ನಿಜ ಎಂದೇ ನಂಬ್ತಾಳೆ. ನಲಿದು ನೂತನ ನಲ್ಲನ ಚೆಲುವನ್ನು ಕೇಳಲು ತವಕಿಸ್ತಾಳೆ. ಅಷ್ಟವಂಕನ ವಿಕಾರ ವರ್ಣನೆಯನ್ನು ಮಾಡ್ತಾಳೆ. ಆದರೂ ಆ ಒಂದು ವಿಕಾರವಾದಂತಹ ರೂಪವನ್ನು ವರ್ಣನೆ ಮಾಡಿದರೂ ಕೂಡ ಪುಳಿಂದನ ಕಣಿಗಟ್ಟಿ ನಿಂತ ವನಹರಿಣಿಯಂತೆ ನಿಶ್ಚೇಷ್ಟಳಾಗ್ತಾಳೆ. ಆದರೂ ಕೈಮೀರಿದ ಕಾಮೋದ್ರೇಕದ ಭರದಿಂದ ತಪ್ಪಿಸಿಕೊಳ್ಳಲಾರದವಳಾಗಿ ಪೊಲ್ಲಮೆಯೇ ಲೇಸು ನಲ್ಲರ ಮೇಯೊಳು, ಅಂದರೆ ಯಾರು ಪ್ರೀತಿಸುತ್ತಾರೋ ಅಂಥವರಿಗೆ ಹೊಲಸು ಕೂಡ ರುಚಿಯಾಗುವುದು ಎನ್ನುವ ಹಾಗೆ ತನ್ನನ್ನು ತಾನು ಸಮಾಧಾನ ತಂದುಕೊಳ್ತಾಳೆ. ದೂತಿಗೆ ಲಂಚವನ್ನು ಕೊಟ್ಟು ಮಾವಟಿಗನನ್ನು ಹೊಂದಿಸಿಕೊಂಡು ಹಗಲಿರುಳೂ ತನ್ನ ಬಿಡು ಹೊತ್ತನ್ನೆಲ್ಲ ಅವನಲ್ಲಿಯೇ ಕಳೆಯುತ್ತಿರುತ್ತಾಳೆ. ಬೇವನ್ನು ಮೆಚ್ಚಿದ ಕಾಗೆಗೆ ಹೇಗೆ ಮಾವು ರುಚಿಯಾಗುವುದಿಲ್ಲವೋ, ಅಮೃತಮತಿಗೆ ಬರುಬರುತ್ತಾ ಯಶೋಧರನಲ್ಲಿ ಅನುರಾಗ ಕಡಿಮೆಯಾಗುತ್ತದೆ, ಬತ್ತುತ್ತದೆ. ಇದರ ಆ ಗುಟ್ಟನ್ನು ಮರ್ಮವನ್ನು ತಿಳಿಯಬೇಕು ಅಂತ ದೊರೆ, ಅಂದರೆ ತನ್ನ ಮೇಲೆ ಇವಳಿಗೆ ಯಾಕೆ ಪ್ರೀತಿ ಕಡಿಮೆ ಆಗ್ತಾ ಇದೆ ಅಂತ ಇದನ್ನು ಗೊತ್ತು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಯಶೋಧರನು ಒಂದು ದಿವಸ ಒಂದಿರುಳು ನಿದ್ದೆ ಬಂದವನಂತೆ ಮಲಗಿರಲು ರಾಣಿ ಮೆಲ್ಲನೆ ಆತನ ತೋಳನ್ನು ಸೆರೆಬಿಡಿ ಸೆರೆಬಿಡಿಸಿಕೊಂಡು ಆ ಜಾರನಲ್ಲಿಗೆ ಹೋಗುತ್ತಾಳೆ. ಅಂದರೆ ಆ ಅಷ್ಟಾವಂಕನಲ್ಲಿಗೆ ಹೋಗುತ್ತಾಳೆ. ಅವಳು ಅರಿಯದಂತೆ, ಅವಳ ಅವಳಿಗೆ ಗೊತ್ತಾಗದ ರೀತಿಯಲ್ಲಿ ಈ ಯಶೋಧರನು ಕೂಡ ಅವಳ ಬೆನ್ನ ಹಿಂದೆಯೇ ಕತ್ತಿಯನ್ನು ಹಿಡ್ಕೊಂಡು ಹೋಗ್ತಾನೆ. ಅಮೃತ ಅಲ್ಲಿ ಅವಳು ಹೋಗ್ತಾಳೆ, ಅಮೃತಮತಿ ಆ ಅಷ್ಟಾವಕ್ರನ ಬಳಿಗೆ ಹೋಗ್ತಾಳೆ. ಆಗ ಇವಳು ತಡ ಮಾಡಿದುದಕ್ಕೆ ಅವ ಕೋಪಗೊಳ್ತಾನೆ. ಕಲಹಂಸಕ್ಕೆ ಗಿಡುಗ ಎರಗುವಂತೆ ಎರಗಿ ಬಡಿಯುತ್ತಾನೆ. ಅವಳನ್ನು ಸರಿಯಾಗಿಯೇ ಅವನು ಚಚ್ಚುತ್ತಾನೆ, ಹೊಡೆಯುತ್ತಾನೆ. ರಾಣಿ ಅವನ ಕಾಲ ಮೇಲೆ ಬಿದ್ದು ಹೊರಳಾಡ್ತಾ ಇರ್ತಾಳೆ. ಇದನ್ನೆಲ್ಲ ಯಶೋಧರ ನೋಡ್ತಾ ಇರ್ತಾನೆ. ಅವಳು ಹೇಳ್ತಾಳೆ, ಅಷ್ಟಾವಂಕನಿಗೆ ಹೇಳ್ತಾಳೆ, ಪಾತಕಿ ದೊರೆಯಿಂದ ತಡವಾಯಿತು, ಅವನನ್ನು ಉಳಿಸಿಕೊಂಡಿದ್ದ, ನೀನುಳಿದರೆ ಸಾಯುವವಳು ನಾನು, ಮಿಕ್ಕ ಗಂಡರು ನನಗೆ ಸಮಸೋದರರು ನನಗೆ ಅಂತ ಹೇಳ್ತಾಳೆ. ಅವನನ್ನು ಸಮಾಧಾನ ಪಡಿಸ್ತಾಳೆ. ಆಗ ಇದನ್ನೆಲ್ಲ ಕೇಳ್ತಾ ಇದ್ದಂತಹ ಯಶೋಧರನ ಮನಸ್ಸು ಕನಲಿ ಒಡನೆಯೇ ಅವರಿಬ್ಬರನ್ನು ಸೀಳಿ ಬಿಡಬೇಕು ಅಂತ ಅವನ ಕೈಯಲ್ಲಿದ್ದಂತಹ ಕತ್ತಿಯನ್ನು ಎತ್ತುತ್ತಾನೆ. ಆದರೆ ಮರುಗಳಿಗೇ ಅವನು ಸಮಾಧಾನ ತಂದುಕೊಂಡು ಈ ಹುಳುಕರನ್ನು ಹೊಡೆಯಲು ಹೇಸಿ ಸುಮ್ಮನೆ ಹಿಂತಿರುಗಿ ಬಂದು ಮಲಗಿಕೊಳ್ತಾನೆ. ರಾಣಿಯು ಮತ್ತೆ ಬರ್ತಾಳೆ, ಮುನ್ನಿನಂತೆ ಆತನ ಪಕ್ಕದಲ್ಲಿಯೇ ಮಲಗಿಕೊಳ್ತಾಳೆ. ಬೆಳಗ್ಗೆ ಎದ್ದು ದೊರೆ ಸಂಸಾರಕ್ಕೆ ಬೇಸತ್ತು ಈ ಸಂಸಾರವನ್ನೆಲ್ಲ ನಾನು ತೊರೆದು ಹೋಗುತ್ತೇನೆ ಎಂದು ತೀರ್ಮಾನಿಸ್ತಾನೆ. ರಾಣಿ ಎದ್ದೊಡನೆಯೇ ದೊರೆ ನಗೆನುಡಿಯ ನೆವವನ್ನು ತೆಗೆದು ನೈದಿಲೆ ಹೂವಿನ ಹೂವಿಂದ ಅಮೃತಮತಿಯನ್ನು ಇಕ್ಕುತ್ತಾನೆ. ಅಂದರೆ ಸುಮ್ಮನೆ ಅವನು ತಮಾಷೆಗೋಸ್ಕರ ಅವಳನ್ನು ಒಂದು ತಾವರೆಯ ಬಳ್ಳಿಯಿಂದ, ತಾವರೆ ಇದ್ದಂತಹ ಒಂದು ಬಳ್ಳಿಯಿಂದ ಅವನಿಗೆ ಹೊಳೆಯ ಹೊಡೆ ಅವಳಿಗೆ ಹೊಡೆಯುತ್ತಾನಂತೆ. ಆಗ ಅವಳು ಆ ಹೂವಿನ ಏಟಿಂದ ಮೂರ್ಛೆ ಹೋಗುತ್ತಾಳೆ. ಅಂದು ಅಷ್ಟಾವಂಕನ ಬಾರೇಟು ತಿಂದು ಉಳಿದ ಈ ಸುಕುಮಾರಿ ಇಂದು ಆ ಹೂವಿನ ಏಟಿಂದ ಮೂರ್ಛೆ ಹೋಗ್ತಾಳಂತೆ. ಅವಳ ಅಣಕಕ್ಕೆ ಅಸಹ್ಯಪಟ್ಟು ರಾಜನು, ಅಯ್ಯೋ ಅಂದಿನ ಸಾವು ದೈವದಿಂದ ತಪ್ಪಿತು, ಇಂದು ನೈದಿಲೆ ಸಾವಿಗಾಯಿತು ಎಂದು ಅರಸು ಕೊಂಕಿ ನುಡಿಯುತ್ತಾನೆ. ತನ್ನ ಗುಟ್ಟು ಬಯಲಾದದ್ದನ್ನು ತಿಳಿದಂತಹ ರಾಣಿ ಮರುಮಾತನಾಡದೆ ಬೇಸತ್ತಂತೆ ಇದ್ದು ಬಿಡುತ್ತಾಳೆ. ಇತ್ತ ದೊರೆಯೋ ದೊರೆಯ ಮನಸ್ಸು ಕದಡಿ ಹೋಗಿರ್ತದೆ. ನೆಲೆ ಕಾಣದೆ ತಾಯಿಯ ಬಳಿಗೆ ಹೋಗ್ತಾನೆ, ತನ್ನ ತಾಯಿಯ ಹತ್ತಿರಕ್ಕೆ ಹೋಗ್ತಾನೆ. ಮಗನ ನೀರೊಡೆದ ಮುಖವನ್ನು, ಅಂದರೆ ಬತ್ತಿ ಹೋದಂತಹ ಬೇಸರಗೊಂಡಂತಹ ಕಣ್ಣಿನಲ್ಲಿ ನೀರನ್ನು ತು ಸುರಿಸ್ತಾ ಇರುವಂತಹ ಮಗನ ಮುಖವನ್ನು ಕಂಡು ತಾಯಿ ಕೇಳ್ತಾಳೆ. ಮನಸ್ಸು ಬತ್ತಿದ ನೀರ ಮೀನಂತೆ ಮರುಗಿ ಕಾರಣವನ್ನು ಕೇಳ್ತಾಳೆ. ರಾತ್ರಿ ಕನಸಿನಲ್ಲಿ ಹೊಂದಾವರೆ ಕೊಳದ ಹಂಸ ಕನಲಿ ಅಮ ಅವಲುಗೊಳದಲ್ಲಿ ನಲಿದದ್ದನ್ನು ಕಂಡೆ ಎಂದು ಹೇಳಿ ದೊರೆ ನಿಜ ದೊರೆಯ ಆ ನುಡಿಯನ್ನು ನಿಜ ನುಡಿಯಲಾರದೆ ಇರುಳು ನಡೆದದ್ದನ್ನು ಕನಸಿನ ನೆವದಿಂದ ಅವನು ಹೇಳ್ತಾನೆ. ಮಗನೊಂದು ನೆನೆದರೆ ತಾಯಿಯೊಂದು ನೆನೆಯುತ್ತಾಳೆ. ದುಸ್ವಪ್ನದ ಶಾಂತಿಗಾಗಿ ದೇವ ದೇವಿಗೆ ದಾವಣಿಗುರಿಯನ್ನು ತರಿದು ಒಪ್ಪಿಸಬೇಕು ಅಂತ ತಾಯಿ, ಅಂದರೆ ದೇವಿಗೊಂದು ಹರಕೆ ಬಲಿಯನ್ನು ಕೊಡಬೇಕು ಅಂತ ತಾಯಿ ಹೇಳ್ತಾಳೆ. ಇದನ್ನು ಕೇಳಿದಂಥ ಮಗ ಕಿವಿ ಮುಚ್ಚಿಕೊಳ್ಳುತ್ತಾನೆ. ವಧೆ ಹಿತವಾಗದು, ಜೀವದಯೆ ಜೈನ ಧರ್ಮ ಎಂದು ಎಷ್ಟು ಹೇಳಿದರೂ ತಾಯಿ ಕೇಳದೆ ಕೊನೆಗೆ ಹಿಟ್ಟಿನ ಕೋಳಿಯನ್ನಾದರೂ ಬಲಿ ಕೊಡಬೇಕು ಎಂದು, ಇಲ್ಲದಿದ್ದರೆ ತಾನೇ ದೇವಿಗೆ ಬಲಿ ಬೀಳುವುದಾಗಿ ಹೇಳಿ ಮಗನನ್ನು ಪೀಡಿಸುತ್ತಾಳೆ. ತಾಯಿಯ ಮೋಹದಿಂದ ಮಗ ಒಪ್ಪಿ ಮಾನೋಮಿಯ ಮುಂದಿನ ಭೌಮಾಷ್ಟಮಿಯಲ್ಲಿ ಹಿಟ್ಟಿನ ಕೋಳಿಯೊಂದನ್ನು ದೇವಿಗೆ ಬಲಿಯಿಡುತ್ತಾನೆ. ಆ ಹಿಟ್ಟಿನ ಕೋಳಿಯನ್ನು ಆಶ್ರಯಿಸಿಕೊಂಡಿದ್ದಂತಹ ಬೆಂತರನೊಂದು ಕೋಳಿಯ ತಲೆ ಚಿಗಿದೊಡನೆಯೇ ಕುಕ್ಕುಕ್ಕು ಎಂದು ಕೂಗಿಕೊಂಡು ಹೋಗುತ್ತದೆ.
ಕೂಗಿ ಕರೆಯುವ ದುರಿತಗಳ ಬಲ್ಲುಲಿಯಂತೆ ಇದ್ದ ಆ ವಿಕಾರ ಕೂಗನ್ನು ಕೇಳಿ ದೊರೆ ದಿಗಿಲು ಬಿದ್ದು ವಿಧಿವಿಲಾಸವನ್ನು ಅರಿಯಲಾರದೆ ಮನೆಗೆ ಬರುತ್ತಾನೆ. ಬಂದು ಸಂಸಾರ ತೊರೆದು ಮಗ ಯಶೋಮತಿಗೆ ಪಟ್ಟ ಕಟ್ಟಿ ಕಾಡಿಗೆ ಹೋಗಲು ಅನುವಾಗುತ್ತಾನೆ. ಅದನ್ನು ಅರಿತಂತಹ ಈ ಅಮೃತಮತಿ ಮಾಯಾಂಗನೆ ಹೂವಿನ ಸೌರಭದಂತೆ ತಾನೂ ಕೂಡ ಗಂಡನ ಹಿಂದೆ ಹೋಗುವುದಾಗಿ ತಿಳಿಸಿ, ಹೋಗುವ ಮೊದಲು ಎಲ್ಲರೂ ತನ್ನ ಅರಮನೆಯಲ್ಲಿ ಔತಣವನ್ನು ಉಂಡು ಹೋಗಬೇಕೆಂದು ಗಂಡನನ್ನೂ ಅತ್ತೆಯನ್ನು ಒಪ್ಪಿಸುತ್ತಾಳೆ. ಔತಣದ ಅಡಿಗೆಯಲ್ಲಿ ವಿಷ ಹಾಕಿ ಆ ಪಾತಕಿ ಇಬ್ಬರನ್ನು ಅರಮನೆಯಲ್ಲಿ ಕೊಂದು ಬಿಡುತ್ತಾಳೆ. ಹೀಗೆ ದುರ್ಮರಣದಿಂದ ಸತ್ತ ತಾಯಿ ಮಗ ಇಬ್ಬರು ಮುಂದೆ ನಾನಾ ಪಶು ಪಕ್ಷಿಗಳಾಗಿ ಏಳೇಳು ಜನ್ಮಗಳನ್ನು ತಳೆದು ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಹೊಂದಿ ಕೊನೆಗೆ ಯಶೋಮತಿಗೆ ಕುಸುಮಾವಳಿಯಲ್ಲಿ ಅಭಯರುಚಿ ಅಭಯಮತಿಯರಾಗಿ ಹುಟ್ಟುತ್ತಾರೆ. ಅಣ್ಣ ತಂಗಿಯರು ಎಳವೆಯಲ್ಲೇ ಜೈನ ದೀಕ್ಷೆಗೊಂಡು ಸುದತ್ತಾಚಾರ್ಯರಲ್ಲಿ ಶಿಷ್ಯವೃತ್ತಿಯಲ್ಲಿ ಇರುತ್ತಾರೆ. ಗುರುವಿನ ಅಪ್ಪಣೆಯಂತೆ ಚರಿಗೆಗೆ ಹೊರಟ ಆ ಅಭಯರುಚಿ ಅಭಯಮತಿಗಳೇ ನಾವು. ಕೇವಲ ಮಾನಸಿಕ ಪಾಪವೊಂದಕ್ಕೆ ನಾವು ಪಟ್ಟ ಪಾಡಿದ ಪಟ್ಟ ಪಾಡಿನ ಕಥೆ ಇದು. ಈ ಕಥೆಯನ್ನು ಕೇಳ್ತಾ ಇದ್ದಂತಹ ಮಾರಿದತ್ತ ದೊರೆ ಬೆರಗಾಗಿ ಉದ್ವೇಗಪರನಾಗುತ್ತಾನೆ. ಚಂಡಮಾರಿ ಚೇತನಮೂರ್ತಿಯಾಗಿ ಬಂದು ಕುವರನಿಗೆ ವಂದಿಸಿ ಇನ್ನು ಮೇಲೆ ಹಿಂಸಾ ಪೂಜೆ ಕೂಡದು ಎಂದು, ಹೂವು ಅಕ್ಷತೆಗಳಿಂದ ಸಾತ್ವಿಕ ಪೂಜೆಯೇ ಆಗಬೇಕು ಎಂದು, ಇಲ್ಲದಿದ್ದರೆ ಇಲ್ಲದಿದ್ದರೆ ತಾನು ಮುಳಿಯುವುದಾಗಿಯೂ ನೆರವಿಗೆಲ್ಲ ಸೇರಿದವರಿಗೆಲ್ಲ ಕಟ್ಟಳೆಯನ್ನು ಮಾಡಿ ಅಂತರ್ಧಾನಳಾಗುತ್ತಾಳೆ. ಮಾರಿದತ್ತನು ಮಗನಿಗೆ ಪಟ್ಟ ಕಟ್ಟಿ ಜೈನ ದೀಕ್ಷೆಯನ್ನು ವಹಿಸಿ ಸಮಾಧಿ ಸಮಾಧಿ ಮುಡಿಪಿ ಕೊನೆಗೆ ಕಲಿಯನ್ನು ಮೂದಲಿಸಿದಂತೆ ಮೂರನೆಯ ಸ್ವರ್ಗದಲ್ಲಿ ದೇವನೇ ಆಗುತ್ತಾನೆ. ಅಭಯರುಚಿ ಅಭಯಮತಿಗಳು ಇಬ್ಬರೂ ಕೂಡ ಇಲ್ಲಿ ತಪಸ್ಸು ಮುಗಿಸಿ ಈಶಾನಕಲ್ಪದಲ್ಲಿ ಹುಟ್ಟುತ್ತಾರೆ. ಪಾತಕಿ ಅಮೃತಮತಿ ಧೂಮಪ್ರಭೆ ಎಂಬ ನರಕದಲ್ಲಿ ತೊಳಲುತ್ತಾಳೆ. ಈ ಅಭಯರುಚಿ ಮತ್ತು ಅಭಯಮತಿ ಅವರಿಬ್ಬರು ಹಿಂದಿನ ಜನ್ಮ ಜನ್ಮದಲ್ಲಿ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಯಶೋಮತಿ ಮತ್ತು ಯಶೋಧರರು ಅವರಿಬ್ಬರೂ ಕೂಡ ಒಂದಲ್ಲ ಒಂದು ಸಂಬಂಧವನ್ನು ಇಟ್ಟುಕೊಂಡೇ ಹುಟ್ಟಿರ್ತಾರೆ. ಅರಮನೆಯಲ್ಲಿ ಅವರ ಕೈಯಿಂದ ಬೆಳೆಯುತ್ತಾರೆ, ಬಲೆಗೆ ಸಿಕ್ಕಿ ಅವನ ಮನೆಯಲ್ಲಿ ಅಡುಗೆಯಾಗುತ್ತಾರೆ, ಇಲ್ಲವೇ ಕಾಡಿನಲ್ಲಿ ಅವನ ಬಾಣಕ್ಕೆ ಬೀಳುತ್ತಾರೆ, ಕೊನೆಗೆ ಅವನಿಗೆ ಮಕ್ಕಳಾಗಿ ಹುಟ್ಟುತ್ತಾರೆ. ಅಂದರೆ ಅವರು ಯಾವ ರೀತಿ ಈ ಕಥೆಯಲ್ಲಿ ಹುಟ್ಟುತ್ತಾ ಬರ್ತಾರೆ ಅನ್ನುವಂಥದ್ದು ನಿಮಗೆ ವಿದ್ಯಾರ್ಥಿಗಳಾಗಿದ್ದಲ್ಲಿ ನಿಮಗೆ ಒಂದೊಂದು ಭಾಗ ಈಗಾಗಲೇ ಓದಿರ್ಬೋದು. ಕೆಲವೊಂದು ವಿಡಿಯೋಗಳನ್ನು ನಾನು ಈಗಾಗಲೇ ಹಾಕಿದ್ದೇನೆ, ಕೆಲವೊಂದು ಪದ್ಯ ಭಾಗಗಳ ಸಾರಾಂಶವನ್ನು ಹಾಕಿದ್ದೇನೆ. ಈ ಕಥೆಯಲ್ಲಿ ಅದೇ ಅಭಯರುಚಿ ಮತ್ತು ಅಭಯಮತಿಯರು ಹೇಗೆ ಹುಟ್ಟುತ್ತಾರೆ, ಯಶೋಮತಿ ಮತ್ತು ಯಶೋಧರರು ಹೇಗೆ ಮೊದಲಿಗೆ ಹೇಗೆ ಹುಟ್ಟುತ್ತಾರೆ ಅನ್ನುವಂಥದ್ದು. ಮಗ ವಿಂಧ್ಯೆಯಲ್ಲಿ ನವಿಲಾಗಿ, ತಾಯಿ ಕರಹಟದಲ್ಲಿ ಬೇಟೆ ನಾಯಿಯಾಗಿ ಹುಟ್ಟಿ ಯಶೋಮತಿಯ ಅರಮನೆ ಸೇರುತ್ತಾರೆ. ಒಮ್ಮೆ ಅಮೃತಮತಿಯೊಡನೆ ಸರಸದಲ್ಲಿದ್ದ ಜಾರ ಅಷ್ಟಾವಂಕನ ಕಣ್ಣನ್ನು ನವಿಲು ಕುಕ್ಕುತ್ತದೆ.
ನಾಯಿ ನವಿಲನ್ನು ಮೇಲೆ ಬಿದ್ದು ಕೊಲ್ಲುತ್ತದೆ. ಯಶೋಮತಿ ಕೋಪಗೊಂಡು ನಾಯಿಯನ್ನು ಕೊಂದು ಬಿಡುತ್ತಾನೆ. ಆದರೆ ಕಣ್ಣರಿಯದಿದ್ದರೂ ಕರುಳು ಅರಿಯಿತು ಎಂಬಂತೆ ಆ ಎರಡರ ಸಾವಿಗೆ ದೊರೆ ಅಳುತ್ತಾನೆ. ಇನ್ನು ಮಗ ವಿಂಧ್ಯೆಯಲ್ಲಿ ಎಯ್ಯ ಮಿಗವಾಗಿಯೂ ತಾಯಿ ಅಲ್ಲಿಯೇ ಹಾವಾಗಿಯೂ ಹುಟ್ಟಿ ಹಾವು ಎಯ್ಯನ್ನು ತಿಂದು ಹಾಕುತ್ತದೆ, ಹಾವನ್ನು ಹುಲಿಯೊಂದು ಕೊಲ್ಲುತ್ತದೆ. ಮೂರನೇ ಜನ್ಮದಲ್ಲಿ ಮಗ ಉಜ್ಜಯಿನಿಯ ಸಿಪ್ರಾ ನದಿಯಲ್ಲಿ ಮೀನಾಗಿಯೂ ಅಲ್ಲಿಯೇ ತಾಯಿ ಮೊಸಳೆಯಾಗಿಯೂ ಹುಟ್ಟಿ ಮೊಸಳೆ ಮೀನ ಮೇಲೆ ಹಾಯ ಹೋಗುತ್ತದೆ. ಯಶೋಮತಿಯ ಜಾಲಗಾರರು ಆ ಮೊಸಳೆಯನ್ನು ಹಿಡಿದು ಹಲವು ಬಗೆಯಾಗಿ ಸಾಯಿಸುತ್ತಾರೆ. ದೊರೆ ಮೀನನ್ನು ಹಿಡಿದು ತರಿಸಿ ತಂದೆ ಯಶೋಧರನ ಶ್ರಾದ್ದಕ್ಕಾಗಿ ಸಜೀವವಾಗಿ ಅಡುಗೆ ಮಾಡಿಸಿ ಬ್ರಾಹ್ಮಣರಿಗೆ ಬಡಿಸುತ್ತಾನೆ. ಕಳಿಯುಂಡ ಬ್ರಾಹ್ಮಣರು ಯಶೋಧರನು ಸ್ವರ್ಗದಲ್ಲಿ ಸುಖವಾಗಿದ್ದಾನೆ ಎಂದು ಹೇಳುತ್ತಿರುವಲ್ಲಿ ಯಶೋಧರನಾಗಿದ್ದ ಆ ಮೀನು ಅಡುಗೆ ಮನೆಯಲ್ಲಿ ಅರೆಜೀವವಾಗಿ ಬೇಯುತ್ತಾ ಮರುಗುತ್ತದೆ. ನಾಲ್ಕನೇದಾಗಿ, ತಾಯಿ ಉಜ್ಜಯಿನಿಯ ಹೊಲಗೇರಿಯಲ್ಲಿ ಆಡಾಗುತ್ತಾಳೆ. ಮಗ ಆ ಆಡಿನಲ್ಲಿ ಹೋತಾಗಿ ಹುಟ್ಟಿ ಆ ಹೋತೆ ಆ ಆಡಿನೊಡನೆ ನೆರೆದಿರುವಾಗ ಮತ್ತೊಂದು ಹೋತ ಅದನ್ನು ಇರಿಯುತ್ತದೆ. ಹಾಗೆ ಸತ್ತ ಹೋತನ ಜೀವ ತಾಯಿಯ ಬಸಿರಿನ ಸ್ವಬೀಜದಲ್ಲಿ ತೇ ಸೇರಿಕೊಂಡು ಬೆಳೆಯುತ್ತದೆ. ಹೀಗೆ ಬಸಿರು ಬೆಳೆದ ಆಡನ್ನು ಒಮ್ಮೆ ಬೇಟೆ ಯಾವುದೋ ಸಿಕ್ ಯಾವುದೂ ಸಿಕ್ಕದ ಯಶೋಮತಿ ಬಾಣದಿಂದ ಹೊಡೆಯುತ್ತಾನೆ. ಆ ಹುಣ್ಣ ಬಾಯದಿಂದ ಬಾಯಿಂದ ಉದುರಿದ ಮರಿಯನ್ನು ಹೊಲೆಯನಿಗೆ ಸಲಹಲು ಕೊಡುತ್ತಾನೆ. ದೊರೆ ಒಮ್ಮೆ ಎಮ್ಮೆ ಹೋರಿಯೊಂದನ್ನು ಊರ ಮಾರಿಗೆ ಬಲಿಯಿಕ್ಕಿ ಅದನ್ನು ಮಹಾಲಯಕ್ಕಾಗಿ ಕೊಡುತ್ತಾನೆ. ಮುಗ್ಗಿ ಹುಳಿತ ಆ ಅಡ ಅಡಗನ್ನು ಬಿಸಿಲಿಗೆ ಅರ ಹಾಕಿದ್ದ ಅರ ಹಾಕಿದ್ದಾಗ ನಾಯಿ ಕಾಗೆ ಬಂದು ಮುಟ್ಟಿ ಕೆಡಿಸಿಬಿಡುತ್ತದೆ. ಅದರ ಶುದ್ಧಿಗಾಗಿ ಶಾಸ್ತ್ರ ಪ್ರಕಾರ ತಾಯ ಬಸಿರಲ್ಲಿ ಸ್ವಬೀಜದಿಂದ ಹುಟ್ಟಿದ ಆಡು ಬೇಕು ಎಂದು ಪುರೋಹಿತರು ಹೇಳುತ್ತಾರೆ. ದೊರೆ ಹೊಲೆಯನಿಗೆ ಕೊಟ್ಟಿದ್ದ ಆಡನ್ನು ತರಿಸಿ ಅದರಿಂದ ಶುದ್ಧಿ ಮಾಡಿಸುತ್ತಾನೆ. ಅದನ್ನು ಉಂಡ ಬ್ರಾಹ್ಮಣರು ಚಂದ್ರಮತಿ ಯಶೋಧರರು ಸ್ವರ್ಗದಲ್ಲಿ ಸುಖವಾಗಿದ್ದಾರೆಂದು ಹೇಳುತ್ತಿರುವುದನ್ನು ಕೇಳಿದ ಆ ಆಡು ಮನದಲ್ಲೇ ಕೊರಗಿ ಮರುಗುತ್ತದೆ. ಇನ್ನು ಐದನೇದು, ತಾಯಿ ಕಳಿಂಗದಲ್ಲಿ ಕೋಣನಾಗಿ ಹುಟ್ಟಿ ವ್ಯಾಪಾರಿಯೊಬ್ಬನ ಹೊರೆಗೋಣನಾಗಿರುತ್ತದೆ. ನೀರಡಸಿ ಸಿಂಹಾನ ಸಿಂಪಾನದಿಗೆ ನೀರು ಕುಡಿಯಲು ಬಂದಿದ್ದ ಆ ಕೋಣ ಅರಸನ ಕುದುರೆಯನ್ನು ಕೊಂದು ಬಿಡುತ್ತದೆ. ದೊರೆ ರೇಗಿ ಆ ಕೋಣವನ್ನು ಹಿಡಿದು ತರಿಸಿ ವಿವಿಧ ಕೊಲೆಯಿಂದ ಕೊಲ್ಲಿಸಿ ಅದರ ಮಾಂಸವನ್ನು ಅಮೃತಮತಿಗೆ ಕುಡಿಸುತ್ತಾನೆ. ಆ ಮಾಂಸದ ರುಚಿ ಕಂಡ ಅಮೃತಮತಿ ಬಾಣಸದಲ್ಲಿ ಕಟ್ಟಿದ್ದ ಹೋತನನ್ನು ತರಿಸಿ ಬೇಯಿಸಿ ತಿನ್ನುತ್ತಾಳೆ. ತಾಯಿ ಮಗ ಇಬ್ಬರು ಉಜ್ಜಯಿನಿಯ ಹೊಲಗೇರಿಯಲ್ಲಿ ಕೋಳಿ ಪಿಳ್ಳೆಗಳಾಗಿ ಹುಟ್ಟುತ್ತಾರೆ. ಯಶೋಮತಿ ಅದನ್ನು ಸಲಹಲು ಚಂಡಕರ್ಮನಿಗೆ ಕೊಡುತ್ತಾರೆ. ಚಂಡಕರ್ಮನು ಒಮ್ಮೆ ವನದಲ್ಲಿ ತಿರುಗುತ್ತಿದ್ದು ಮರದ ಕೆಳಗೆ ಅಕಂಪನ ಮುನಿಯನ್ನು ಕಂಡು ಅವನೊಡನೆ ಆತ್ಮತತ್ವ ಜಿಜ್ಞಾಸನೆ ಜಿಜ್ಞಾಸೆಯನ್ನು ನಡೆಸ್ತಾ ಇರ್ತಾನೆ. ಮುನಿ ಆತ್ಮದ ವಿಚಾರವನ್ನು ಜೈನ ತತ್ವವನ್ನು ವಿವರಿಸುತ್ತಾ ಹಿಟ್ಟಿನ ಕೋಳಿಯನ್ನು ಬಲಿಯಿಟ್ಟು ಯಶೋಧರ ಚಂದ್ರಮತಿಯರು ಹಲವು ಪಾಡುಪಟ್ಟು ಕೊನೆಗೆ ಗೂಡಿನ ಕೋಳಿಗಳಾಗಿರುವ ವೃತ್ತಾಂತವನ್ನು ಅವಧಿ ಜ್ಞಾನದಿಂದ ಅರಿತು ಹೇಳುತ್ತಾರೆ. ಆ ಮಾತನ್ನು ಚಂಡಕರ್ಮನ ಬಳಿಯಿದ್ದ ಕೋಳಿಗಳು ಕೇಳಿ ಜಾತಿಸ್ಮರಗಳಾಗಿ ಮನಸ್ಸಿನಲ್ಲೇ ಅಹಿಂಸಾ ವ್ರತ ಧರಿಸಿ ನಲಿವಿನಿಂದ ಕೆಲೆಯುತ್ತದೆ. ಅದೇ ವನದಲ್ಲಿ ಬೇರೊಂದೆಡೆ ಪರಿವಾರದೊಂದಿಗೆ ವಿಹರಿಸುತ್ತಿದ್ದ ಯಶೋಮತಿ ದೊರೆ ಮಡದಿ ಕುಸುಮಾವಳಿಗೆ ತನ್ನ ಶರವಿದ್ಯೆಯನ್ನು ಮೆರೆಯುವುದಕ್ಕಾಗಿ ದನಿ ಬಂದ ದಿಕ್ಕಿಗೆ ಬಾಣ ಬಿಟ್ಟು ಆ ಕೋಳಿಗಳನ್ನು ಕೆಡವುತ್ತಾನೆ. ಇನ್ನು ಏಳನೇ ಜನ್ಮದಲ್ಲಿ ಆ ಕೋಳಿಗಳು ಹಾಗೆ ಸತ್ತು ಕುಸುಮಾವಳಿಯಲ್ಲಿ ಯಶೋಮತಿಗೆ ಅಭಯರುಚಿ ಅಭಯಮತಿಗಳಾಗಿ ಹುಟ್ಟಿ ಎಳವೆಯಲ್ಲಿಯೇ ಜೈನ ದೀಕ್ಷೆಯನ್ನು ವಹಿಸ್ತಾರೆ. ಇವಿಷ್ಟು ಯಶೋಧರ ಚರಿತೆಯ ಕಥೆ. ಆತ್ಮೀಯರೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.